Praise the Lord. ಇಂದಿನ ವಾಚನದ ಧ್ಯಾನಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ಶುಭ ಸಂದೇಶದಲ್ಲಿ ಒಬ್ಬ ಕುಷ್ಠರೋಗಿ ಯೇಸುವಿನ ಬಳಿಗೆ ಬಂದು ತಾವು ಮನಸ್ಸು ಮಾಡಿದ್ದಲ್ಲಿ ನನ್ನನ್ನು ಗುಣ ಮಾಡಬಲ್ಲಿರಿ ಎಂದು ಯೇಸುಕ್ರಿಸ್ತರಲ್ಲಿ ವಿಶ್ವಾಸ ವ್ಯಕ್ತಪಡಿಸಿದ. ಅಲ್ಲಿ ಯೇಸುವಿನ ಮನ ಕರಗಿತು. ಖಂಡಿತವಾಗಿಯೂ ನನಗೆ ಮನಸ್ಸಿದೆ, ನಿನಗೆ ಗುಣವಾಗಲಿ ಎಂದು ಕೈ ಚಾಚಿ ಕುಷ್ಠರೋಗಿಯನ್ನು ಮುಟ್ಟಿ ಯೇಸುಸ್ವಾಮಿ ಗುಣಪಡಿಸುತ್ತಾರೆ. ಹೌದು ಪ್ರಿಯರೇ, ಯೇಸು ಸ್ವಾಮಿಗೆ ಮನಸ್ಸಿದೆ. ಕ್ರಿಸ್ತ ಯೇಸು ತಮ್ಮ ಮನಸ್ಸು ಅಥವಾ ತಮ್ಮ ಮನೋಭಾವವನ್ನು ಕಾರ್ಯರೂಪದಲ್ಲಿ ತೋರಿಸುತ್ತಾರೆ. ಜನರ ನರಳಾಟ, ಯಾತನೆ, ರೋಗ, ಪಾಪದ ಅವಸ್ಥೆ ನೋಡಿದಾಗ ಅವ ಅವರ ಮನಸ್ಸು ಕರಗಿತು. ಜನರು ಕುರುಬನಿಲ್ಲದ ಕುರಿಯಂತಿದ್ದಾಗ ಅವರ ಮನಸ್ಸು ಕರಗಿತು. ಅವರಿಗೆ ಬೋಧಿಸುತ್ತಾರೆ, ಅವರ ಅವಶ್ಯಕತೆಗಳನ್ನು ನೀಗಿಸುತ್ತಾರೆ, ರೋಗ ಸೌಖ್ಯ ಕೊಡುತ್ತಾರೆ. ಅಂಧರು, ಕುಷ್ಠರು ಇವರನ್ನೆಲ್ಲ ನೋಡಿದಾಗಲೂ ಅವರ ಹೃದಯ ಕರಗಿತು, ಅವರನ್ನು ಸ್ವಸ್ಥಪಡಿಸುತ್ತಾರೆ. ಅಂದರೆ ದೇವರ ಬಯಕೆ ನಾವೆಲ್ಲರೂ ಸ್ವಸ್ಥಚಿತ್ತರಾಗಬೇಕು, ನಾವೆಲ್ಲರೂ ಪಾಪ ಮುಕ್ತರಾಗಿ ಜೀವಿಸಬೇಕು ಅಂತ. ಅವರ ಕಣಿಕರ, ಆ ಕರುಣೆ, ಅವರ ಮನೋಭಾವ, ಆ ಪ್ರೀತಿ ಎಷ್ಟು ಇದೆ ಅಂತೇಳಿದರೆ, ಅವರು ಸರ್ವರ ಉದ್ಧಾರಕ್ಕಾಗಿ ತಮ್ಮ ಪ್ರಾಣವನ್ನೇ ಈಡುಕೊಟ್ಟು ನಮ್ಮ ಸ್ಥಳವನ್ನು ಶಿಲುಬೆಯ ಮೇಲೆ ಅವರು ತೆಗೆದುಕೊಂಡರು. ತಾವೇ ಸ್ವತಃ ಯಾತನೆ ಮರಣವನ್ನು ಅನುಭವಿಸಿ ಅವರು ನಮಗಾಗಿ ತಮ್ಮ ಪ್ರಾಣವನ್ನೇ ಬರಿದು ಮಾಡಿದರು. ಯೇಸು ಎಲ್ಲಿ ಸಹ ನಾವು ನೋಡ್ತೇವೆ ಜನರ ಹೊಗಳಿಕೆ ಬಯಸಲಿಲ್ಲ. ಆ ಕುಷ್ಠರೋಗಿಗೆ ಅವರು ಹೇಳ್ತಾರೆ, ಈ ವಿಷಯವಾಗಿ ನಾನು ನಿಮ್ಮನ್ನು ಸ್ವಸ್ಥಪಡಿಸಿದ ವಿಷಯವಾಗಿ ಯಾರಿಗೂ ತಿಳಿಸಬೇಡ, ಇದನ್ನು ಸಾರಬೇಡ ಅಂತ ಹೇಳುವಾಗ ನಮಗೆ ಖಂಡಿತ ಇಲ್ಲಿ ನೋಡ್ತೇವೆ ನಾವು, ಯೇಸು ಜನರ ಹೊಗಳಿಕೆ ಬಯಸಲಿಲ್ಲ. ಲೋಕದಲ್ಲಿ ಶ್ರೇಷ್ಠರಾಗಲು ಉನ್ನತ ಸ್ಥಾನ, ಪವರ್, ಪೊಸಿಷನ್ ಅವ್ರು ಬಯಸಲಿಲ್ಲ. ಅವ್ರು ಒಂದೇ ಬಯಸಿದ್ದು, ನನ್ನ ನನಗೆ ತಂದೆಯ ಚಿತ್ತವನ್ನು ನಾನು ನೆರವೇರಿಸಬೇಕು. ಪ್ರಿಯರೇ, ಯೇಸು ನಮ್ಮೆಲ್ಲರ ನಿತ್ಯ ಜೀವ ಬಯಸ್ತಾರೆ. ಯೇಸುವಿಗೆ ನಮ್ಮೆಲ್ಲರಿಗೆ ಪಾಪಕ್ಷಮೆ, ಪಾಪ ವಿಮೋಚನೆ ಕೊಡಲು ಮನಸ್ಸಿದೆ. ಆದರೆ ವೈಯಕ್ತಿಕವಾಗಿ ನಮ್ಮಲ್ಲಿಂದು ಯೇಸು ಕ್ರಿಸ್ತರಲ್ಲಿ ಮಾತ್ರ ನನಗೆ ಬೇಕಾದ ಆಧ್ಯಾತ್ಮಿಕ ಸೌಖ್ಯ, ಪರಿ ಪಾಪ ಪರಿಹಾರ ಇದೆ, ರಕ್ಷಣೆ ಇದೆ ಎಂದು ನಮಗೆ ವಿಶ್ವಾಸ ಬೇಕು. ನಮಗೊಂದು ಮನಸ್ಸು ಬೇಕು, ನಮಗೊಂದು ಆಸೆ ಬೇಕು. ಶಿಲುಬೆಯಲ್ಲಿ ಯೇಸುಸ್ವಾಮಿ ಹರಿಸಿದ ರಕ್ತದ ಮೂಲಕ ಈ ಕಾರ್ಯವನ್ನು ಅವರು ಮಾಡಿದ್ದಾರೆ. ನನ್ನ ಪಾಪ ಪರಿಹಾರಕ್ಕಾಗಿ ದೇವರೇ ಅರ್ಪಿಸಿದ ದೇವರ ಕುರಿಮರಿ ಮನುಷ್ಯನಾಗಿ ಬಂದು ಬಂದ ದೇವರ ಪುತ್ರ ಯೇಸು ಕ್ರಿಸ್ತ ಎಂದು ನಾವು ವಿಶ್ವಾಸಿಸಬೇಕು. ಕ್ರಿಸ್ತ ಯೇಸುವೇ ಪ್ರಿಯರೇ ನಮಗೆ ಜ್ಞಾನ ಮೂಲವಾಗಿದ್ದಾರೆ. ದೇವರ ಅನುಗ್ರಹದಿಂದ ನಮಗೆ ದೊರಕುವ ನೀತಿವಂತಿಕೆ. ನನಗೆ ನೀತಿವಂತಿಕೆ ಬೇಕು, ಅದು ಕ್ರಿಸ್ತ ಯೇಸುವಿನಲ್ಲಿದೆ. ನನಗೆ ಪಾವನತೆ, ಪರಿಶುದ್ಧತೆ, ಪರಿಶುದ್ಧ ನಾನು ಆಗಬೇಕು ಎಂಬ ಒಂದು ಆಸೆ ಅದು ಎಲ್ಲಿದೆ? ಯೇಸು ಕ್ರಿಸ್ತರಲ್ಲಿದೆ. ನನಗೆ ವಿಮೋಚನೆ ಬೇಕು, ಆ ವಿಮೋಚನೆ ಯೇಸು ಕ್ರಿಸ್ತರಲ್ಲಿದೆ ಎಂಬ ವಿಶ್ವಾಸ ನಮಗೆ ಬೇಕು. ಹಾಗಾದರೆ ಪ್ರಿಯರೇ, ನಾವು ಯೇಸು ಕ್ರಿಸ್ತರನ್ನು ಅರಿತುಕೊಳ್ಳೋಣ, ಅವರಿಗಾಗಿ ಹಂಬಲಿಸೋಣ. ಆಗ ನಾವು ಜ್ಞಾನದಲ್ಲಿ, ಕೃಪೆಯಲ್ಲಿ ಬೆಳೆಯಲು ಸಾಧ್ಯ. ಆಮೇನ್. Praise the Lord.